A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕಾಯಕ ಜೀವಿಗಳಿಗೆ ಸ್ಥಳದಲ್ಲೇ ಸನ್ಮಾನ ವಿಶಿಷ್ಟವಾಗಿ ಬಸವ ಜಯಂತಿ. ಬಸವ, ರೇಣುಕ ಹಾಗೂ ಶಿವಯೋಗಿಗಳ ತತ್ವ ಪಾಲಿಸಿದರೆ ವಿಶ್ವೋದ್ಧಾರ: ಹಿರಿಯ ನ್ಯಾಯವಾದಿ ಭೃಂಗಿಮಠ. ವಿಜಯಪುರ: ಬಸವ, ರೇಣುಕ, ಶಿವಯೋಗಿ ಹಾಗೂ ಶಿವಶರಣರ ಆದರ್ಶಗಳಡಿ ನಡೆದರೆ ದ್ವೇಷ, ಅಸೂಯೆ, ಅಪನಂಬಿಕೆ, ಪರಸ್ಪರ ಕಿತ್ತಾಟ ಇಲ್ಲದಂತಾಗಿ ವಿಶ್ವವೇ ಉದ್ಧಾರವಾಗುತ್ತದೆ ಎಂದು ಹಿರಿಯ ನ್ಯಾಯವಾದಿ ಮಲ್ಲಿಕಾರ್ಜುನ ಭೃಂಗಿಮಠ ಹೇಳಿದರು. ಅವರು ಭೃಂಗಿಮಠ ಫೌಂಡೇಶನ್ ಹಮ್ಮಿಕೊಂಡಿದ್ದ ಬಸವ ಜಯಂತಿ ಕಾಯಕ ಜೀವಿಗಳಿಗೆ ಸಂಚಾರಿ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಶತಶತಮಾನಗಳ ಹಿಂದೆಯೇ ಜಗದ್ಗುರು ರೇಣುಕಾಚಾರ್ಯರು ಮಾನವ ಧರ್ಮಕ್ಕೆ ಜಯವಾಗಲಿ ಎಂದು ಹೇಳಿ ಅದರಂತೆ ನಡೆದು ತೋರಿಸಿದರು. ಅದೇ ರೀತಿ ಬಸವಣ್ಣನವರು ಸಹ ಮಾನವೀಯತೆಯ ತಳಹದಿಯ ಮೇಲೆ ಅಲ್ಲಮಪ್ರಭುಗಳ ಅಧ್ಯಕ್ಷತೆಯಲ್ಲಿ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಸ್ಥಾಪಿಸಿದರು. ಅಕ್ಕಮಹಾದೇವಿ ಶರಣೆಯೂ ಒಳಗೊಂಡಂತೆ ಅನುಭವ ಮಂಟಪದಲ್ಲಿ ಮಹಿಳೆಯರು ಭಾಗವಹಿಸುವ ಲಿಂಗ ತಾರತಮ್ಯ ಇಲ್ಲದ ವ್ಯವಸ್ಥೆ ಪ್ರಾಯೋಗಿಕವಾಗಿ ಜಾರಿಗೆ ತಂದ ಕೀರ್ತಿ ಬಸವಾದಿ ಶಿವಯೋಗಿ ಶಿವಶರಣರಿಗೆ ಸಲ್ಲುತ್ತದೆ ಎಂದು ತಿಳಿಸಿದರು. ಮಹಿಳೆ ಮತ್ತು ಪುರುಷರಿಬ್ಬರೂ ಲಿಂಗಧಾರಣೆ ಮಾಡಿ ಇಬ್ಬರೂ ಪೂಜೆಗೆ ಜೊತೆಯೆಸಗಿ ಕೂಡುವ ಆಚಾರ ವಿಚಾರ ವೀರಶೈವ ಲಿಂಗಾಯತದಲ್ಲಿದೆ. ಇದು ಮಹಿಳೆ ಪುರುಷರು ಎಂಬ ಭೇದವಿಲ್ಲದ ವ್ಯವಸ್ಥೆಗೆ ಭದ್ರ ಬುನಾದಿಯಾಗಿದೆ ಎಂದರು. ಹುಟ್ಟಿನಿಂದ ಸಾಯುವವರೆಗಿನ ಪ್ರತಿ ಹಂತದಲ್ಲಿಯೂ ಸಮಾನತೆ, ಸಮಬಾಳು, ಸಮವಾಕ್ ಸ್ವಾತಂತ್ರ್ಯ ವೀರಶೈವ ಲಿಂಗಾಯತದಲ್ಲಿದೆ. ಆದರೆ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಇರುವುದರಿಂದ ಇಂದಿನ ಸಮಾಜದ ಬರೀ ಅಸೂಯೆ, ಕ್ರೋಧ ಬಿತ್ತುತ್ತಿವೆ. ಇದು ವಿಷಾದನೀಯ ಎಂದರು. ಇಂದು ಯುದ್ಧ ತಾಣವಾಗಿರುವ ಜಮ್ಮು ಕಾಶ್ಮೀರ ಶಿವಋಷಿ ಕಶ್ಯಪ ಮೊಳಗಿಮಾರಯ್ಯನವರ ಸ್ಥಾನವಾಗಿತ್ತು. ಕಾಶ್ಮೀರದ ಜನತೆ ಹನ್ನೆರಡನೇ ಶತಮಾನದಲ್ಲಿ ಶರಣರ ತತ್ವ ಒಪ್ಪಿಕೊಂಡಿದ್ದು ಇತಿಹಾಸದಿಂದ ತಿಳಿದುಬರುತ್ತದೆ. ಆದರೆ ಈಗ ಶಿವಶರಣರ ತತ್ವ ಮರೆತಿದ್ದರಿಂದ ಕಾಶ್ಮೀರ ರಣರಂಗವಾಗಿದೆ. ಪಿಶಾಚಿಗಳು ಬೆನ್ನು ಹತ್ತಿದಾಗ ಅವುಗಳ ನಾಶ ಮಾಡುವುದು ಅನಿವಾರ್ಯವಾಗಿದೆ ಎಂದು ಭೃಂಗಿಮಠ ಹೇಳಿದರು. ಅನ್ಯಾಯ ಅನಿಷ್ಟತೆಗಳನ್ನು ಬೇರು ಸಹಿತ ಕಿತ್ತೊಗೆಯುವುದೇ ಶಿವಯೋಗಿಗಳ ಉದ್ದೇಶವಾಗಿತ್ತು. ರಾಕ್ಷಸರ ಸಂಹಾರಕ್ಕಾಗಿ ದೇವಾದಿ ದೇವತೆಗಳು ಯುದ್ಧ ಮಾಡಿ ಜಯಿಸಿದ್ದು ಇತಿಹಾಸದಿಂದ ತಿಳಿದುಬರುತ್ತದೆ. ಕಾರಣ ಉತ್ತಮ ಸಂಸ್ಕಾರ ರಕ್ಷಿಸಬೇಕಾದರೆ ಪ್ರತಿಯೊಬ್ಬರೂ ಟೊಂಕ ಕಟ್ಟಿ ಹೋರಾಟಕ್ಕೆ ನಿಲ್ಲಬೇಕು. ಇಲ್ಲವಾದರೆ ದುಷ್ಟರು ಹೆಚ್ಚಾಗಿ ಸಮಾಜ ಅಧೋಗತಿಗೆ ಕೊಂಡೊಯ್ಯುತ್ತಾರೆ ಎಂದು ವಿಚಾರ ವ್ಯಕ್ತಪಡಿಸಿದರು.
ರೇವಣಸಿದ್ದಯ್ಯ ಅವರು ಮಾತನಾಡಿ, ಬಸವ, ಬುದ್ಧ, ಅಂಬೇಡ್ಕರರ ತತ್ವ ಪಾಲಿಸುವ ಎಲ್ಲರೂ ಉತ್ತಮ ಸಮಾಜದ ನಿರ್ಮಾಣಕ್ಕಾಗಿ ಶ್ರಮಿಸಬೇಕು ಎಂದರು. ವಕೀಲೆ ತ್ರಿವೇಣಿ ಭಜಂತ್ರಿ ಅವರು ಮಾತನಾಡಿ, ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣನವರು ಕಾಯಕ ಜೀವಿಗಳಿಗೆ ಗೌರವದಿ ಕಂಡು ಗೌರವ ನೀಡುತ್ತಿದ್ದರು. ಈ ಪರಂಪರೆ ಭೃಂಗಿಮಠ ವೇದಿಕೆ ಮುನ್ನಡೆಸಿದೆ ಎಂದು ಹೇಳಿದರು. ಇಂದು ನಗರದ ವಿವಿಧೆಡೆ ಸಂಚರಿಸಿದ ಭೃಂಗಿಮಠ ಫೌಂಡೇಶನ್ ಕಾರ್ಯಕರ್ತರು, ಮುಖಂಡರು ಬಿಸಿಲಲ್ಲಿ ಹಣ್ಣು ಮಾರುವ, ಕಲ್ಲು ಕಟೆಯುವ, ಕಸ ಬಳಿಯುವ, ಚಮ್ಮಾರಿಕೆ ಮಾಡುವ, ಫೋಟೋ ತೆಗೆಯುವ, ಹಡಪದ ಕೆಲಸ ಮಾಡುವ ಇತ್ಯಾದಿ ಕಾಯಕ ಜೀವಿಗಳಿಗೆ ಸಂಚಾರಿ ಸನ್ಮಾನ ಮಾಡಿದ್ದು ವಿಶೇಷವಾಗಿತ್ತು. ಸರ್ಪ್ರೈಸ್ ಸನ್ಮಾನ ಸ್ವೀಕರಿಸಿದ ಕಾಯಕ ಯೋಗಿಗಳು ಹರ್ಷಚಕಿತರಾದರು. ಬಸಪ್ಪ, ಜಗದೀಶ, ಸಂಗಪ್ಪ ಇತರರನ್ನು ಸನ್ಮಾನಿಸಲಾಯಿತು.